ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ.
ಇವರು ಸತೀಶ್ ಅಮೋಘ್.
ಮಾಧವ್ಯೋ ಸಾನೇತೇನ ಕಥ ಬ್ರಹ್ಮಣಮುಪಹರತ್.
ಹೆಂಗಿರಿ ಸ್ವಾಮಿಗಳೇ, ತುಂಬಾ ಚೆನ್ನಾಗಿದೆ ಅಲಂಕಾರ.
ಅದಕ್ಕೆ ನಾನು ಹೇಳಿದ್ದು.
ಒಂದ್ ನಿಮಿಷ. ಹಾ, ಹಾಕಿ ಹಾಕಿ ಸ್ವಾಮಿಗಳೇ, ಮಿಕ್ಕಿದೆಲ್ಲ ಹಾಕಿ. ಒಂದೊಳ್ಳೆ ಮನ್
ವನಮಾಲೆ ಗಜೆ ಶಂಕೆ ಚನಂದಕೆ ಶ್ರೀಮನ್ನಾರಾಯಣೋ ಅಭಿರಕ್ಷತು.
ಇಚ್ಛಪೂರ್ವೈ ಆಚಾರೈ ಸತ್ಕೃತಾಯಾಸ್ತು ಮಂಗಳಂ. ನಮಾಮಿ ಶಿರಸಾ ಶೈಲದೀಪಂ ಶ್ರೀಶಂ
ಸ್ವಾಮಿಗಳೇ, ಹಂಗೆ ಬಂದ್ಬಿಡಿ.
ಫಲ ನಿವೇದಿತ ಆಶೀರ್ವಾದಸ್ಯ.
ಸಾಧು ಸಿದ್ಧಿರಸ್ತು ಕೃಪಾಕಟಾಕ್ಷಾಸ್ತು ವರದಾಂ ಅಭಿವರ್ಧತಾಂ. ಶ್ರೀರ್ವರ್ಚಸ್ಮಾರ್ದೀರ್ಘಮಾರ್ಕ್ಷೇಮಸ್ಥೈರ್ಯಧೈರ್ಯ ಭವತು ಭಗವನ್ ಪೂರ್ವಕರ್ಮಾನುರೂಪಂ ಏತತ್ಪ್ರಾಪ್ತ್ಯಂ.
ತೊಂಬತ್ತಕ್ಕೆ ಕಾಲಿಟ್ಟ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಪಿಎನ್ ಕೇಶವರೆಡ್ಡಿ ವೃದ್ಧಾಶ್ರಮದಲ್ಲಿ ಊಟ ಬಡಿಸಿ ಸಿಹಿ ಹಂಚಿ ಹುಟ್ಟುಹಬ್ಬ ಆಚರಣೆ. ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಸಂಸದ ಡಾಕ್ಟರ್ ಕೆ ಸುಧಾಕರ್ ತಂದೆ ಪಿಎನ್ ಕೇಶವರೆಡ್ಡಿ ಎಪ್ಪತ್ತೊಂಬತ್ತು ವರ್ಷ ಕಳೆದು ತೊಂಬತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಅವರ ಹುಟ್ಟುಹಬ್ಬವನ್ನ ಅವರ ಅಪಾರ ಅಭಿಮಾನಿಗಳು ವೃದ್ಧಾಶ್ರಮದಲ್ಲಿನ ವೃದ್ಧರಿಗೆ ಊಟ ಬಡಿಸಿ ಕೇಕ್ ಕತ್ತರಿಸಿ ತಿನ್ನಿಸಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ತಂದೆ ಮಾಜಿ ಬಿಜೆಪಿ ಮುಖಂಡರು ಪಿಎನ್ ಕೇಶವರೆಡ್ಡಿರವರು ಇನ್ನು ತೊಂಬತ್ತನೇ ವರ್ಷದ ಹುಟ್ಟುಹಬ್ಬ ಆಚರಿಸಿಕೊಂಡರು. ಚಿಕ್ಕಬಳ್ಳಾಪುರ ತಾಲೂಕು ನಂದಿ ಪಂಚಾಯಿತಿ ಸುಲ್ತಾನ್ಪೇಟೆ ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ಊಟ ಬಡಿಸಿ ಚಿಕ್ಕ ಪೈಲಗುರ್ಕಿ ಗ್ರಾಮದಲ್ಲಿನ ಮನೆ ದೇವರು ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಹುಟ್ಟುಹಬ್ಬ ಆಚರಿಸಿಕೊಂಡರು. ತಮ್ಮ ಅಪಾರ ಅಭಿಮಾನಿಗಳು ಕಾರ್ಯಕರ್ತರ ಜೊತೆ ಕೇಕ್ ಕತ್ತರಿಸಿ ತಿನ್ನಿಸುವ ಮೂಲಕ ಜನ್ಮದಿನಕ್ಕೆ ಸಾಕ್ಷಿಯಾದರು. ತಮ್ಮ ಅಭಿಮಾನಿಗಳು ಸಲ್ಲಿಸಿದ ಬೃಹತ್ ಹಾರಗಳಿಗೆ ಕೊರಳೊಡ್ಡಿದರು. ಮೈಸೂರು ಪೇಟ ಧರಿಸಿ ರಾಜನಂತೆ ಕಂಡರು, ಖುಷಿಪಟ್ಟರು. ಅಭಿಮಾನಿಗಳು ಕೋರಿದ ಶುಭಾಶಯ ನಗು ನಗುತ್ತಲೇ ಸ್ವೀಕರಿಸಿದರು. ಇನ್ನು ತೊಂಬತ್ತನೇ ವರ್ಷಕ್ಕೆ ಕಾಲಿಟ್ಟ ಪಿಎನ್ ಕೇಶವರೆಡ್ಡಿರವರು ಮಾತನಾಡಿ, ರಾತ್ರಿಯಿಂದಲೇ ನನ್ನ ಹುಟ್ಟುಹಬ್ಬಕ್ಕೆ ಸಾವಿರಾರು ಜನ ಮನೆಗಳ ಬಳಿ ಬಂದು ಶುಭಾಶಯಗಳು ಕೋರುತ್ತಿದ್ದಾರೆ. ಬಹಳ ಸಂತೋಷ ತಂದಿದೆ. ಪ್ರತಿ ವರ್ಷ ನಮ್ಮ ಮನೆ ದೇವರಾದ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯದಲ್ಲಿ ನನ್ನ ಅಭಿಮಾನಿಗಳ ಜೊತೆ ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ಳುವುದು ವಾಡಿಕೆ ಆದಂತೆ ಈ ವರ್ಷ ಹುಟ್ಟುಹಬ್ಬದ ಜೊತೆಗೆ ನನ್ನ ಮಗ ಡಾಕ್ಟರ್ ಕೆ ಸುಧಾಕರ್ ಸಂಸದರಾಗಿ ಲೋಕಸಭಾ ಮೆಟ್ಟಿಲೇರಿದ್ದಾರೆ. ಮೋದಿಯವರ ಜೊತೆ ಕೆಲಸ ಮಾಡುತ್ತಿದ್ದಾರೆ. ಇದು ಮತ್ತಷ್ಟು ಖುಷಿ ತಂದಿದೆ ಎಂದು ಸಂತಸ ವ್ಯಕ್ತಪಡಿಸಿದ್ರು.
ಅಭಿಮಾನಿಗಳು ಬಂದು ಹೂವಿನ ಹಾರ ಹಾಕಿ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಹೋಗಿದ್ದಾರೆ. ಅವ್ರಿಗೂ ಏನೋ ಒಂದು ಸಂತೋಷ ಸುದ್ದಿ. ಇದೇ ರೀತಿಯಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ದೇವಸ್ಥಾನದಲ್ಲಿ ಯಾವಾಗಲೂ ನಾನು ಆಚರಣೆ ಮಾಡ್ಕೊಳ್ಳೋದು ಹುಟ್ಟಿದ ಹಬ್ಬನ. ಇವಾಗ ನಂದಿಗೆ ಹೋಗ್ತೀವಿ. ನಂದಿನಲ್ಲಿ ನೋಡಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ವೃದ್ಧಾಶ್ರಮಕ್ಕೆ ಹೋಗಿ ಅಲ್ಲಿ ಊಟ ಕೊಟ್ಟು ಅವ್ರಿಗೆಲ್ಲನೂ ಎಲ್ಲ ಮುದುಕರು ವಯಸ್ಸಾಗಿರ್ತಕ್ಕಂಥವ್ರಿಗೆಲ್ಲ ಕೊಟ್ಟು ಅಲ್ಲಿಂದ ಬಂದು ನಮ್ಮ ಮನೆಗೆ ಸೇರ್ತೀವಿ.
ಕೇಶವರೆಡ್ಡಿ ಹುಟ್ಟುಹಬ್ಬದ ವೇಳೆ ಬಿಜೆಪಿ ಹಿರಿಯ ಮುಖಂಡ ಕೆವಿ ನಾಗರಾಜು, ಚಿಕ್ಕಗರಗಿರೆಡ್ಡಿ, ಪುರದಗಡ್ಡೆ ಮುನೇಗೌಡ, ಚನ್ನಕೃಷ್ಣಾರೆಡ್ಡಿ, ಕೆಆರ್ ರೆಡ್ಡಿ, ಬಿಜೆಪಿ ಯುವ ಮುಖಂಡ ಹರಿಸ್ಥಳ ಗಿರೀಶ್, ಎಸ್ಆರ್ಎಸ್ ದೇವರಾಜ್, ಗಂಟಿಗಾನಹಳ್ಳಿ ಶಿವಕುಮಾರ್, ಎಂಎಫ್ಸಿ ನಾರಾಯಣಸ್ವಾಮಿ ಇನ್ನಿತರರು ಭಾಗಿಯಾಗಿದ್ದರು.
ಮಾಡ್ತೀನಿ ಮಾಡ್ತೀನಿ ಸ್ವಾಮಿ.
ಹಿಡ್ಕ ಹಿಡ್ಕ ಕೈ ಹಿಡ್ಕೊಳ ಅಣ್ಣ, ಕೇಕ್ ಕೇಕ್ ಕಟ್ ಮಾಡ್ರಿ.
ನಿತ್ಕೋ ಹಂಗೆ ಅದು.